ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಉತ್ತರ ಕರ್ನಾಟಕದ ಹೆಮ್ಮೆಯ ಹಬ್ಬ ಇದು, ರೈತರಿಗಾಗಿ ರೈತರ ಹಬ್ಬ ಅಂತ ಹೇಳ್ಬೋದು. ಈ ಹಬ್ಬದಾಗ ಏನಪ್ಪಾ ಅಂತಂದ್ರೆ ವಿಶೇಷ, ಹಿಂದೆ ನಮ್ಮದು ರೈತರೇನಾಗ ಮುಂಗಾರು ಹಂಗಾಮ ಬಿತ್ತನೆ ಮಾಡೋದು ಏನಂದ್ರೆ ಕಾರು ಉಣಿಗೆ ಕಡೆ ಕೂರಿಗೆ ಅಂತ. ಅಂದ್ರೆ ಇಲ್ಲಿಗೆ ಎಲ್ಲ ಬಿತ್ತನೆ ಪ್ರದೇಶ ಮುಗಿದು ಬಿಡ್ತಿತ್ತು. ಈ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂದ್ರೆ ಹಿಂದಿನ ದಿನ ಹೊನ್ನಗ್ಗಿ ದಿವಸ, ನಾನು ಇಲ್ಲಿ ಎತ್ತು ಬರ್ಲಿಕ್ಕೆ ತೋರಿಸ್ತೀನಿ. ಹೊನ್ನಗ್ಗಿ ದಿನ ಏನಾಗ್ತಿತ್ತು ಅಂದ್ರ, ಹೊನ್ನಗ್ಗಿ ದಿನ ನಾವು ಎತ್ತನ್ನು ಪೂಜೆ ಮಾಡ್ತೀವಿ. ಯಾವ ತರ ಪೂಜೆ ಮಾಡ್ತೀವಪ್ಪ ಅಂದ್ರ, ಹೊನ್ನಗ್ಗಿ ಅಂದ್ರೆ ಹೊನ್ನಗ್ಗಿ ದಿವಸ ಎತ್ತುಗಳನ್ನ ನಾವು ಪೂಜೆ ಮಾಡಿ ಅವನ್ನ ಯಾವ ತರ ಪೂಜೆ ಮಾಡ್ತೀವಿ ಅಂದ್ರ, ಗೊಂಡೆ ಹಾಸಿ ಗೊಂಡೆ ಮೇಲೆ ಆ ಎತ್ತನ್ನು ತಂದು ನಿಲ್ಲಿಸಿ, ನಮ್ಮ ಮನೆಯಲ್ಲಿರುವ ಬಂಗಾರನ ಎತ್ತಿನ ಇದು ಮಾಡ್ಕೊಂಡು ಅವನ್ನೆಲ್ಲ ನಾವ್ ಏನ್ ಮಾಡ್ತೀವಿ ಅಂದ್ರ ಪೂಜೆ ಮಾಡ್ತೀವಿ. ಹೊನ್ನಗ್ಗಿ ಅಂದ್ರೆ ಏನಪ್ಪಾ ಅಂತಂದ್ರೆ ಜೋಳವನ್ನು ಕುಟ್ಟಿ ರೆಡಿ ಮಾಡಿ ಅದಕ್ಕೆ ಬೆಲ್ಲವನ್ನು ಸೇರಿಸಿ ಅದಕ್ಕ ನಾವು ಏನ್ ಮಾಡ್ಕೊಂಡು ಎತ್ತುಗಳಿಗೆ ನಾವು ತಿನ್ನಿಸ್ತೀವಿ. ತಿನ್ನಿಸಿದ ನಂತರ ಮರುದಿವಸ ಕಾರಣ ದಿವಸ ಈ ತರ ಕರಿ ಕಟ್ಟ ಕರೆ ಅಂತ ನೋಡ್ರಿ. ನಾವು ನರಿ ತೋರ್ಸ ನೋಡಿದ್ರೆ ಆ ನರಿ ಯಾವ್ದು ಹರಿದು ಬರುತ್ತೆ, ಆ ಎತ್ತಿನಿಂದ ನಿಮ್ಗೆ ಏನ್ ಲಾಭ ಬರುತ್ತೆ, ಏನ್ ಇದಾಗುತ್ತೆ ಅಂತ ಒಂದು ಇಲ್ಲಿ ಎಲ್ಲಾ ತರದ ಎತ್ತುಗಳನ್ನು ಬಿಟ್ಟಿರ್ತಾರೆ. ಮೊದಲನೇದಾಗಿ ಏನಪ್ಪಾ ಅಂತಂದ್ರ ಕೆಂದ ಎತ್ತ ಬಿಟ್ರೆ ಹರಿಯೋದ್ರಿಂದ ತೊಗರಿ ಶೇಂಗಾ ಬೆಳೀತಕ್ಕ ಒಂದು ವಿಶ್ವಾಸ, ಶೇಂಗಾ ಬೆಳಿತಾ ಬೆಳಿತಂತ. ಆಮೇಲೆ ಜೋಳ ಬೆಳೆಯೋದ್ರಿಂದ ಜೋಳ ಯಾವ ತರ ಬೆಳೀತಪ್ಪ ಅಂತಂದ್ರ ಬೆಳೆ ಎತ್ತು ಅಂದ್ರೆ ಇವಾಗ ಹತ್ತಿ ಬೆಳೀತಾ ಅಂತ ಹೇಳಿ. ಈಗ ಏನಿದ್ರು ಇದೆಲ್ಲ ಕೆಂದ ಮೆಕ್ಕೆಜೋಳ, ತೊಗರಿ, ಶೇಂಗಾ ಬೆಳೀತಂತ ಒಂದು ಕೆಂದ ಎತ್ತು. ಈ ಕೆಂದ ಮತ್ತು ಬೆಳೆ ಎತ್ತುಗಳು ಈ ಕೆರೆಯಲ್ಲಿ ಒಬ್ಬ ಈ ತರ ಯಾವ ಹತ್ತಿ ಎತ್ತು ಹರಿಯುತ್ತೆ ಅದ್ರ ಮೇಲೆ ಅದು ನಮ್ಮ ಬೆಳೆ ಬರುತ್ತೆ ಅನ್ನೋ ಒಂದು ವಿಶ್ವಾಸ. ಈ ತರ ನಾಲ್ಕು ಐದು ಎತ್ತು ಎತ್ತುಗಳನ್ನ ರೆಡಿ ಮಾಡಿರ್ತಾರೆ. ಅದರಲ್ಲಿ ಈಗ ಕೆಂಪು ಎತ್ತು ಹರಿದೈತೆ ಅಂತಾರಲ್ಲ, ಈಗ ಏನಾಗುತ್ತೆ ಅಂತ ಹೇಳ್ತಾರೆ?
ಕೆಂಪೆತ್ತು ಕರಿ ಹರಿದ್ರ ಮೆಕ್ಕೆಜೋಳ, ಕಡ್ಲಿ, ತೊಗರಿ, ಗೋಧಿ ಇಂಥ ದವಸ ಧಾನ್ಯಗಳು ಬೆಳಿತಾವಂತಂದು ನಮ್ಮ ಹಿರಿಯರ ಪೂರ್ವಜರಲ್ಲಿ ಮೂಡುವ ಬಲವಾದ ನಂಬಿಕೆ.
ಇದ್ರ ಮೇಲೆ ಒಟ್ಟು ನಮ್ಗೆ ಒಳ್ಳೆ ಬೆಳೆ ಬರ್ತದೆ.
ಹೌದು, ಬಿಳಿ ಎತ್ತು. ಇನ್ನ ಬಿಳಿ ಎತ್ತು ಹರಿದ್ರ ಜೋಳ ಬೆಳಿತಾವು. ಈ ಕೆಂಪು ಎತ್ತು ಹರಿದ್ರ ಮೆಕ್ಕೆಜೋಳ, ತೊಗರಿ, ಮತ್ತೆ ಕರಿ ಕಡ್ಲಿ ಇವೆಲ್ಲ ಬೆಳಿತಾವ ಅಂತಂದು ನಮ್ಮ ಪೂರ್ವಜರಲ್ಲಿ ಬಲವಾದ ನಂಬಿಕೆ ಇದೆ.
ನೀವೇ ಬಿತ್ತನೆ ಮಾಡ್ರಿ.
ನಾವೀಗ ಮೆಕ್ಕೆಜೋಳ, ಮುಂದೆ ಹಿಂಗಾರಿಯಾಗಿ ಕರೆ ಕಡ್ಲೆಯನ್ನ ಬಿತ್ತನೆ ಮಾಡ್ತೀವಿ.
ಈ ತರ ಎತ್ತು ಹರಿದ ನಂತರ ಎಲ್ಲ ಸಂಭ್ರಮ ಇರ್ತದೆ. ಮತ್ತೆ ಅವನ್ನ ಏನ್ ಮಾಡ್ತಾರೆ, ಮನೆಗೆ ಹೋಗಿಂದ ಎತ್ತನ್ನ ರೆಡಿ ಮಾಡ್ಕೊಂಡ್ ಬಂದು ಊರಿನ ಎಲ್ಲಾ ದೇವರ ಹತ್ರ ಹೋಗಿ ಮತ್ತೊಮ್ಮೆ ಮಜಲ್ ಮಾಡಿ ಅದಕ್ಕೆ ಏನೇನ್ ಒಂಥರ ಸನ್ಮಾನ ಟೈಪ್ ಮಾಡ್ತಾರೆ. ಇದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಹಬ್ಬ.